ಸುನ್ನಾಳ್ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಸಮಾರಂಭ. ರಾಮದುರ್ಗ ತಾಲೂಕಿನ ಸುನ್ನಾಳ್ ವಲಯ ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಸ್ಪರ್ಧಾ ಸಮಾರಂಭವು ಗೊಣಗನೂರು ಶಾಲೆಯಲ್ಲಿ ಗಣ್ಯರ ಉಪಸ್ಥಿತಿಯಲ್ಲಿ ಡೊಳ್ಳು ಬಾರಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಮಾಜಿ ಜಿಲ್ಲಾ ಪಂಚಾಯತ ಸದಸ್ಯ ಜಹೂರ್ ಆರ್ ಹಾಜಿ ಮಾತನಾಡುತ್ತಾ, ಸರ್ಕಾರ ನೀಡುವ ಎಲ್ಲ ಶೈಕ್ಷಣಿಕ ಸೌಲಭ್ಯಗಳನ್ನು ಪಡೆದು ಉತ್ತಮ ಜಾಣರಾಗಿ, ಉತ್ತಮ ಪ್ರಜೆಗಳಾಗಿ ದೇಶವನ್ನು ಮುನ್ನಡೆಸುವ ನಾಯಕರಾಗಬೇಕು. ಸುನ್ನಾಳ್ ಶಾಲಾ ವಲಯ ಮಟ್ಟದ ಮಕ್ಕಳು ಇಂತಹ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ರಾಜ್ಯ, ರಾಷ್ಟ್ರ ಮಟ್ಟದಲ್ಲಿ ಉತ್ತಮ ಸಾಧನೆ ಮಾಡಿ ಶಾಲೆಗೆ, ತಂದೆ ತಾಯಿಗಳಿಗೆ ಕೀರ್ತಿ ತರಬೇಕೆಂದು ನುಡಿದರು. ಶ್ರೀ ಎಸ್ಐ ಚಾಯಪ್ಪಗೋಳ್, ಪ್ರಭಾರಿ ಕ್ಷೇತ್ರ ಸಮನ್ವಯ ಅಧಿಕಾರಿಗಳು ಮಾತನಾಡಿ, ಮಕ್ಕಳ ಕಲಿಕೆಯ ಜೊತೆಗೆ ಇಂತಹ ಕಾರ್ಯಕ್ರಮಗಳು ಮಕ್ಕಳ ಸರ್ವಾಂಗೀಣ ಬೆಳವಣಿಗೆಗೆ ಸಹಕಾರಿ ಎಂಬುದನ್ನು ತಿಳಿಸಿದರು. ಇರ್ಫಾನ್ ಅಹಮದ್ ಶೇಖ್ ಬಿಆರ್ಪಿ ಇವರು ಮಾತನಾಡುತ್ತಾ, ಮಕ್ಕಳು ಇಂತಹ ಸ್ಪರ್ಧೆಯಲ್ಲಿ ಭಾಗವಹಿಸಿ ಬಹುಮಾನಗಳನ್ನು ಪಡೆದು ಕಲೆಗಳಲ್ಲಿ ಮುಂದುವರೆದು ತಮ್ಮ ಸರ್ವತೋಮುಖವಾಗಿ ಅಭಿವೃದ್ಧಿ ಹೊಂದಬೇಕೆಂದು ನುಡಿದರು. ಸಿಆರ್ಪಿ ಚಂದ್ರು ಕಲ್ಲೂರ್ ಸ್ಪರ್ಧೆಗಳಲ್ಲಿ ಆಯ್ಕೆಯಾದ ಮಕ್ಕಳಿಗೆ ಪ್ರಶಸ್ತಿ ವಿತರಣೆ ಮಾಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗೊಣಗನೂರು ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು, ಗ್ರಾಮದ ಹಿರಿಯರು, ಸುನ್ನಾಳ್ ಕ್ಲಸ್ಟರ್ ಎಲ್ಲ ಶಾಲೆಯ ಶಿಕ್ಷಕರು, ಮುದ್ದು ಮಕ್ಕಳು ಉಪಸ್ಥಿತರಿದ್ದರು.
ಅವರಲ್ಲಿ ಇದ್ದಂಥ ಪ್ರತಿಭೆಯನ್ನು ಗುರುತಿಸಲಿಕ್ಕೆ ಕರ್ನಾಟಕ ಸರ್ಕಾರ ಪ್ರತಿಭಾ ಪುರಸ್ಕಾರ ಕಾರಂಜಿ ಕಲೋತ್ಸವವನ್ನು ಆಚರಿಸ್ತದೆ. ಆಗಲೇ ಸರ್ ಮಾತಾಡಿದ್ದಾರೆ, ಯಾವುದೇ ಶಾಲೆಯ ಮಕ್ಕಳಿರಲಿ ಅಥವಾ ತಮ್ಮ ಶಾಲೆಯ ಮಕ್ಕಳಿರಲಿ, ಭೇದ ಭಾವದ ಮಾಡದೆ ಆ ಶಾಲೆಯ ಮಕ್ಕಳನ್ನು, ಪ್ರತಿಭೆಯನ್ನು ಗುರುತಿಸಬೇಕು. ತಾಲೂಕು ಮಟ್ಟದಿಂದ ನಾವು ಜಿಲ್ಲಾ ಮಟ್ಟಕ್ಕೆ ಕಳಿಸಬೇಕಾಗಿದೆ ಅಂತ ಹೇಳಿ ಬಹಳ ಅದ್ಭುತವಾಗಿ ಮಾತಾಡಿದ್ರು. ಯಾಕಂದ್ರೆ ಎಲ್ಲರೂ ನಮ್ಮ ಶಾಲೆಯ ಮಕ್ಕಳು ಫಸ್ಟ್ ಬರಬೇಕು, ನಮ್ಮ ಶಾಲೆಯ ಮಕ್ಕಳು ಫಸ್ಟ್ ಬರ್ಬೇಕಂತ ತಿಳ್ಕೊಂತಾರ. ಆದ್ರೆ ಯಾರ ಮಕ್ಕಳಲ್ಲಿ ಆ ಪ್ರತಿಭೆ ಇರುತ್ತೆ, ಆ ಮಕ್ಕಳು ಮಾತ್ರ ಮುಂದೆ ಹೋಗ್ಲಿಕ್ಕೆ ಸಾಧ್ಯ. ಆದ ಕಾರಣ ತಾವೆಲ್ಲರೂ ಏನ ಅದಕ್ಕೆ ನಿರ್ಣಾಯಕರು ಇರ್ತಾರಂದ್ರೆ, ಆ ನಿರ್ಣಾಯಕರು ಅದಕ್ಕೆ ಯಾವ ಮಕ್ಕಳು ಅದಕ್ಕೆ ಅರ್ಹ ಇರ್ತಾರ ಅಂತ ಮಕ್ಕಳನ್ನು ಆರಿಸ್ಬೇಕಂತ ತಮ್ಮಲ್ಲಿ ಕಳಕಳಿಯ ವಿನಂತಿ. ಯಾಕಂದ್ರೆ ಎಲ್ಲರೂ ಈಗಾಗಲೇ ನಮ್ಮನ್ನು ಹಿಡ್ಕೊಂಡು ಎಷ್ಟೋ ದೊಡ್ಡ ದೊಡ್ಡ ಮಂದಿ ಇರ್ತಾರ ಅಥವಾ ಗೊಣಗನೂರು ಶ್ರೀಮಂತರದಾರ, ಪ್ರೈವೇಟ್ ಶಾಲೆಯಲ್ಲಿ ಮಕ್ಕಳನ್ನು ಕಳಿಸ್ತಾರೆ. ಬಹಳ ಕೆಟ್ಟ ಸಂಗತಿ. ಯಾಕಂದ್ರೆ ಪ್ರೈವೇಟ್ ಶಾಲೆಯಲ್ಲಿ ನೀವೇನು ಆಯ್ಕೆ ಆಗಿರ್ತಾರಲ್ಲ ಗುರುಗಳು, ರ್ಯಾಂಕ್ ತಗೊಂಡು ಆಯ್ಕೆ ಆಗಿರ್ತಾರೆ ಕನ್ನಡ ಶಾಲೆಗೆ. ಅಂತಲ್ಲಿ ನಾವು ಕಳ್ಸಂಗಿಲ್ಲ, ಪ್ರೈವೇಟ್ ಶಾಲೆಗೆ ಮಕ್ಕಳನ್ನು ಕಳಿಸ್ತೀವಿ, ಅದು ಡೊನೇಷನ್ ಕೊಟ್ಟು.
ಅಲ್ಲಿ ಏನಾಗಿರ್ತಾರೆ ಅಂದ್ರೆ, ಪ್ರೈವೇಟ್ ಶಾಲೆಯಲ್ಲಿ ಆಯ್ಕೆ ಗೌರ್ಮೆಂಟ್ ಲೆವೆಲ್ ಅನ್ನು ಅವ್ರನ್ನ ಆಯ್ಕೆ ಮಾಡಿರಂಗಿಲ್ಲ. ಅಂತ ಶಿಕ್ಷಕರನ್ನ ತಗೊಂಡು ಇವತ್ತು ಶಿಕ್ಷಣವನ್ನು ಕೊಡ್ತಾರೆ. ಅಂಥದಕ್ಕೆ ನಾವು ಒಪ್ಪಿ ನಾವೇನ್ ಮಾಡ್ತೀವಿ, ಪ್ರೈವೇಟ್ ಶಾಲೆಯನ್ನು ಕಳಿಸ್ತೀವಿ. ಪ್ರೈವೇಟ್ ಶಾಲೆಯಲ್ಲಿ ಕಲಿಸಿದಂತ ಮಕ್ಕಳು ನಮ್ಮ ಗೌರ್ಮೆಂಟ್ ಶಾಲೆಯಲ್ಲಿ ಕಲಿತಂತ ಮಕ್ಕಳ ಬಹಳ ವ್ಯತ್ಯಾಸ ಇದೆ. ಕಾರಣ ಇಷ್ಟೇ, ನೀವು ತಪ್ಪು ತಿಳ್ಕೊಬೇಡ್ರಿ. ಯಾಕಂದ್ರೆ ಬಹಳಷ್ಟು ಕಾಳಜಿ ವತಿಯಿಂದ ಕಾಳಜಿ ತಗೊಂಡು ಮಕ್ಕಳನ್ನು ಕಲಿಸಿದರೆ ಪ್ರೈವೇಟ್ ಶಾಲೆ ಮುಚ್ಚಲಿಕ್ಕೆ ನೀವೇ ಕಾರಣ ಆಗ್ತೀರಿ. ನಿಮ್ಮಲ್ಲಿ ಇರ್ತಂಥ ಜ್ಞಾನ, ಶಿಕ್ಷಣ ಬೇರೆ ಗುರುಗಳಲ್ಲಿ ಇರೋದು. ಅವ್ರು ಫೇಲ್ ಆಗಿರ್ತಾರ, ಪಾಸ್ ಆಗಿರ್ತಾರ, ಕಡಿಮೆ ಮಾರ್ಕ್ಸ್ ತಗೊಂಡು ಅಲ್ಲಿ ಉಳ್ಕೊಂಡಿರ್ತಾರ. ಅವ್ರು 8,000, 10,000, 15,000 ಕೊಟ್ಟು ಅವ್ರನ್ನ ಆಯ್ಕೆ ಮಾಡ್ಕೊಂಡಿರ್ತಾರ. ತಮ್ಮ ಶಿಕ್ಷಣ ಏನಾಗಿರ್ತದೆ, ಉನ್ನತ ಶಿಕ್ಷಣ ಮುಗಿಸ್ಕೊಂಡು ತಾವು ಶಾಲೆಗೆ ಆಯ್ಕೆಯಾಗಿರ್ತೀರಿ. ದಯಮಾಡಿ ಮಕ್ಕಳನ್ನು ತಮ್ಮ ಮಕ್ಕಳಂತ ತಿಳ್ಕೊಂಡು ತಾವು ತಮ್ಮ ಮಕ್ಕಳಿಗೆ ಯಾವ ಥರ ಶಿಕ್ಷಣವನ್ನು ಮನೆಯಲ್ಲಿ ಕೊಡ್ತೀರಿ, ಅದೇ ಥರ ತಮ್ಮ ಶಾಲೆಯ ಮಕ್ಕಳನ್ನು ಶಿಕ್ಷಣ ಕೊಡಬೇಕು. ಶಿಕ್ಷಣ ಜೊತೆ ಜೊತೆನೆ ನಾವು ಸಂಸ್ಕೃತಿ ಸಹ ಕಲಿಸ್ಬೇಕಾಗಿತ್ತು ಇವತ್ತು ಮಕ್ಕಳಿಗೆ. ನಾವು ಅಪ್ಪ, ಅಮ್ಮ, ಚಿಗವ್ವ, ದೊಡ್ಡಪ್ಪ, ಕಾಕ ಇವೇನು ಗೊತ್ತಾಗ್ತಾ ಇಲ್ಲ ಮಕ್ಕಳಿಗೆ. ಬರೇ ಡ್ಯಾಡಿ, ಮಮ್ಮಿ, ಅದನ್ನು ಬಿಟ್ಟರೆ ಬೇರೆ ಏನೂ ಇಲ್ಲ. ಇಲ್ಲ, ನಾವು ತಪ್ಪು ತಿಳ್ಕೊಬಾರ್ದು. ಯಾಕಂದ್ರೆ ನಾವು ನಿಮ್ಗಿಂತ ಸಣ್ಣವರು, ಗುರುಗಳಿಗಿಂತ ನಾವು ಸಣ್ಣವರ. ಯಾಕಂದ್ರೆ ನೀವು ಕಲ್ಸಿದ ಬಳಿಕ ನಾವು ಮಾತಾಡ್ಲಿಕ್ಕೆ ಇಲ್ಲಿ ಆರಾಗ್ಯವ. ನಾವು ಕಲ್ತಿದ್ದ ಕನ್ನಡ ಶಾಲೆನ. ಆದ್ರೆ ತಮ್ಮ ಅಂತಲ್ಲಿ ಇರುವಂತ ಗುಣಗಳು ನಮ್ಮಲ್ಲಿ ಇರಲ್ಲ, ನಮ್ಮಲ್ಲಿ ಶಿಕ್ಷಣ ಇರಲ್ಲ. ತಾವು ಏನು.